ಎಲ್ರಿಗೂ ನಮಸ್ತೆ, ನಾನು ಸುಂದ್ರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಥವಾ KEA ಇತ್ತೀಚೆಗೆ ನೋಟಿಫಿಕೇಶನ್ ಮಾಡಿದೆ. ಅದರಲ್ಲಿ FDA ಮತ್ತು SDA ಹುದ್ದೆಗಳ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ತರಗತಿಗಳನ್ನ ಮಾಡ್ತಾ ಇದ್ದೀನಿ. ಮೊದಲನೇ ಕೆಲಸ ಮಾಡಬೇಕಾಗಿರೋದು ಈಗಾಗಲೇ ನಡೆದಿರ್ತಕ್ಕಂಥ KEA ಪ್ರಶ್ನೆ ಪತ್ರಿಕೆಗಳು ಸಾಮಾನ್ಯ ಕನ್ನಡದವನ್ನ ನೋಡುವಂಥದ್ದು, ವಿಶ್ಲೇಷಣೆಗೆ ಒಳಪಡಿಸುವಂಥದ್ದು. ಎರಡನೇದು, ಯಾವ ಪುಸ್ತಕಗಳನ್ನು ಓದೋದು, ಯಾವ ಪುಸ್ತಕ ಓದಬೇಕು ಅನ್ನೋದು ಆಯಾ ತರಗತಿಗೆ ಬಂದಾಗ ಅಲ್ಲಲ್ಲೇ ನಾನು ತಿಳಿಸ್ತಾ ಹೋಗ್ತೀನಿ. ಲಾಸ್ಟ್ ಕ್ಲಾಸಲ್ಲಿ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ಪುಸ್ತಕ ಓದಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಮೂರನೇ ವಿಚಾರ, ಇತ್ತೀಚೆಗೆ ಕೆಲವರು ನನಗೆ ಫೋನ್ ಮಾಡಿದರು. ಕೆಲವರು ಕಂಪ್ಯೂಟರ್ ಜ್ಞಾನ ಇಂಗ್ಲೀಷ್ನಲ್ಲಿ ತುಂಬ ಗ್ರಿಪ್ ಇದೆ, ಸಾಮಾನ್ಯ ಕನ್ನಡದಲ್ಲಿ 35ಕ್ಕೆ 15, 20 ಬಂದರೆ ಸಾಕು, ಆ ರೀತಿ ಸಿದ್ಧತೆ ನಡೆಸೋದು ಹೇಗೆ ಮತ್ತು ಪುಸ್ತಕಗಳು ಯಾವ್ದು ಬೇಕು ಅಂತಲೂ ಕೆಲವರು ಕೇಳಿದರು. ನಾನು ಬಹುತೇಕವಾಗಿ ಹೇಳ್ತಾ ಇದ್ದಿದ್ದು ಪುಸ್ತಕಗಳನ್ನೆಲ್ಲ ಸಾಮಾನ್ಯ ಕನ್ನಡದಲ್ಲಿ ಒಂದು 25ರಿಂದ 30 ಅಂಕಗಳನ್ನು ಪಡ್ಕೊಳ್ಳಿಕ್ಕೆ. ಒಂದು ವೇಳೆ ನಿಮ್ಮಲ್ಲಿ ಯಾರಾದರೂ ಆ ರೀತಿ ಇದ್ದರೆ, ಕನ್ನಡದಲ್ಲಿ ಕನಿಷ್ಠ ಅಂಕಗಳು ಬಂದರೆ ಸಾಕು, 10, 15 ಆ ಥರ ಇದ್ದರೆ ಯಾವ ಪುಸ್ತಕಗಳು ಬೇಕು ಅಂತ ಕೇಳ್ತೀರಾ. ಒಂದು ಟೆಕ್ಸ್ಟ್ ಬುಕ್ಗಳನ್ನ ಓದ್ಕೊಳ್ಳಿ, 8, 9, 10. ಎರಡನೇದು ಕನ್ನಡ ವ್ಯಾಕರಣ ದರ್ಪಣ, ಕನ್ನಡ ಸಾಹಿತ್ಯ ಪರಿಷತ್ ಅವರು ಪ್ರಕಟ ಮಾಡಿರ್ತಕ್ಕಂಥ ಪುಸ್ತಕ ಓದ್ಕೊಳ್ಳಿ. ಅದು ಬಿಟ್ಟರೆ ಇನ್ನೊಂದು ಸಾಹಿತ್ಯ ಚರಿತ್ರೆಗೆ ತಸು ಶಾಮರಾಯರ್ದು ಒಂದು ಪುಸ್ತಕ ಇದೆ, ಅದನ್ನ ನೋಡಿಕೊಂಡು, ಮತ್ತೆ ಹೊಸಗನ್ನಡ ಸಾಹಿತ್ಯ ಚರಿತ್ರೆಗೆ ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಎಲ್.ಎ. ಶೇಷಗಿರಿ ರಾವ್, ಅಷ್ಟು ನೋಡಿಕೊಂಡ್ರೆ ಸಾಕು ಅನ್ಸುತ್ತೆ. ಅಥವಾ ನಿಮಗೆ ಈ ಪುಸ್ತಕಗಳನ್ನೆಲ್ಲ ಓದೋದು ಕಷ್ಟ ಆಗುತ್ತೆ ಅಂದರೆ, ಯಾರು ಕನಿಷ್ಠ ಅಂಕಗಳನ್ನ ಪಡ್ಕೋಬೇಕು 10, 15 ಆ ಥರದವರು ಯಾವ್ದಾದ್ರು ಒಂದು ಕೋಚಿಂಗ್ ಸೆಂಟ್ರು ಅಥವಾ ಯಾವ್ದಾದ್ರು ಒಂದು ಬುಕ್ಸ್ ಒಂದು ರೀತಿ ಗೈಡೆಡ್ ರೀತಿ ಬಿಟ್ಟಿರ್ತಾರಲ್ಲ, ಆ ಪುಸ್ತಕಗಳನ್ನ ತಗೊಂಡು ಓದ್ಕೊಂಡ್ರು ನಿಮಗೆ ಸಾಕಾಗುತ್ತೆ. ನಮಸ್ತೆ ಎಲ್ರಿಗೂ. ಆಡಿಯೋ ಕೇಳಿಸ್ತಾ ಇದೆಯಾ? ಮೆಸೇಜ್ ಮಾಡಿ, ಎಲ್ಲರೂ ಮೆಸೇಜ್ ಮಾಡಿ. ಕ್ಲಾಸು ಆಡಿಯೋ ಪ್ರಾಬ್ಲಮ್ ಅಂತ ಕೆಲವರು ಹೇಳ್ತೀರಾ, ಅದಕ್ಕೆ ಕ್ಲಾಸ್ ತರಗತಿಯನ್ನು ಆರಂಭ ಮಾಡೋದಕ್ಕಿಂತ ಮುಂಚೆನೇ ನಾನು ಕೇಳ್ತಾ ಇದ್ದೀನಿ. Yes, okay, thank you. KEA ಇತ್ತೀಚೆಗೆ ನಡೆಸಿದಂಥ ಪ್ರಶ್ನೆ ಪತ್ರಿಕೆ ಇದು. KEA ಇತ್ತೀಚೆಗೆ ನಡೆಸಿದಂಥ ಪ್ರಶ್ನೆ ಪತ್ರಿಕೆ. ನೀವೆಲ್ಲವನ್ನೂ ಒಂದು ಕಡೆ ಬರೆದಿಟ್ಕೊಳ್ಳಿ.
ಲಾಸ್ಟ್ ಕ್ಲಾಸಲ್ಲಿ ಐದನೇ ಪ್ರಶ್ನೆವರೆಗೆ ತಗೊಂಡಿದ್ದೆ. ಐದನೇ ಪ್ರಶ್ನೆ. ಆರನೇ ಪ್ರಶ್ನೆ, ಕಂಗೆಟ್ಟು ಪದವನ್ನು ಬಿಡಿಸಿ ಬರೆದ ಸರಿರೂಪ ಗುರುತಿಸಿ ಅಥವಾ ಸರಿರೂಪ ಯಾವುದು ಅಂತ. ಎಲ್ರಿಗೂ ಒಂದು ಸ್ಪಷ್ಟವಾಗಿ ಗೊತ್ತಿರಲಿ, ಸಂಧಿ ಕಾರ್ಯ ನಡೆಯುವಂಥದ್ದು ಎರಡು ಅಕ್ಷರಗಳ ನಡುವೆ, ಸಮಾಸ ನಡೆಯುವಂಥದ್ದು ಎರಡು ಪದಗಳ ನಡುವೆ. ಅಥವಾ ನೀವು ಇನ್ನೂ ಸ್ವಲ್ಪ ಅಪ್ಡೇಟ್ ಮಾಡ್ಕೊಂಡು ಹೇಳೋದಾದ್ರೆ, ಸಂಧಿ ಕಾರ್ಯ ನಡೆಯುವಂಥದ್ದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅಕ್ಷರಗಳ ನಡುವೆ, ಸಮಾಸ ಕಾರ್ಯ ನಡೆಯುವಂಥದ್ದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳ ನಡುವೆ. ಮೊದಲನೇ ವ್ಯತ್ಯಾಸ ಇದು ಗೊತ್ತಿರಲಿ. ಎರಡನೇದು, ಸಮಾಸ ಪದಗಳನ್ನ ಬಿಡಿಸಿ ಬರೆಯೋದಕ್ಕೆ ವಿಗ್ರಹ ವಾಕ್ಯ ಅಂತ ಕರಿತೀವಿ. ಸಾಮಾನ್ಯವಾಗಿ ಸಮಾಸ ಪದಗಳನ್ನ ಬಿಡಿಸಿ ಬರೆಯೋದಕ್ಕೆ ವಿಗ್ರಹ ವಾಕ್ಯ ಅಂತ ಕರಿತೀವಿ. ಸಂಧಿ ಪದಗಳನ್ನ ಬಿಡಿಸೋದಕ್ಕೆ ವಿಗ್ರಹ ವಾಕ್ಯ ಅಂತ ಕರೆಯಲ್ಲ, ಬಿಡಿಸಿ ಬರೆಯಿರಿ ಅಂತ ಕರಿತೀವಿ. ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದು ನಿಮಗೆ ಗೊತ್ತಿರಬೇಕು, ಪ್ರಶ್ನೆಗಳು ಆ ರೀತಿ ಬರ್ತಿರ್ತವೆ. ಇದು ಎರಡನೇ ವಿಚಾರ. ಮೂರನೇ ವಿಚಾರ, ಕೆಲವೊಂದ್ಸರಿ ಒಂದು ಪದನ, ಈಗ ಕಂಗೆಟ್ಟು ಅನ್ನೋ ಪದ ಅಥವಾ ಬೇರೆ ಯಾವ್ದಾದ್ರು, ಈಗ ಉದಾಹರಣೆಗೆ ಚಳಿಗಾಲ ಅನ್ನೋದನ್ನ ಕೊಟ್ಟು ಬಿಡಿಸಿ ಬರೆಯಿರಿ ಅಂತ ಕೇಳ್ತಾರೆ. ಅದು ಸಂಧಿ ರೀತಿ ಬಿಡಿಸಿರಲ್ಲ, ಸಮಾಸದ ರೀತಿ ಬಿಡಿಸಿರ್ತಾರೆ. ಆಗ ಬಿಡಿಸಿ ಬರೆಯಿರಿ ಅಂತ ಇದ್ರೂ ಅಲ್ಲಿರೋದ್ರಲ್ಲಿ ಬೆಸ್ಟ್ ಆನ್ಸರ್ನ ನೀವು ಚಾಯ್ಸ್ ಮಾಡ್ಕೋಬೇಕು. ನಾನಿದನ್ನ ನಿಮಗೊಂದು ಎಕ್ಸಾಂಪಲ್ ಮೂಲಕ ತಿಳಿಸ್ತೀನಿ, ಪ್ಲೀಸ್ ನೋಟ್. ಬರ್ಕೊಳ್ಳಿ ಇದನ್ನ. ಮಳೆಗಾಲ ಅಂತ ಒಂದು ಪದ ಇದೆ, ಬರ್ಕೊಳ್ಳಿ. ಇದು ಸಾಕಷ್ಟು ಬಾರಿ ಗೊಂದಲ ಆಗ್ತಾದೆ ತುಂಬಾ ಅಭ್ಯರ್ಥಿಗಳಿಗೆ. ಮಳೆಗಾಲ ಅಂತ ಇದೆ, ಇದನ್ನ ಮಳೆ ಪ್ಲಸ್ ಕಾಲ ಅಂತ ಬಿಡಿಸ್ತೀವಿ. ಇಲ್ಲಿ ಇದು ಸಂಧಿ, ಅಂದ್ರೆ ಆದೇಶ ಸಂಧಿ ರೆಸ್ಪಾನ್ಸ್. ಇನ್ನೊಂದು ರೀತಿ ಬಿಡಿಸ್ತೀವಿ, ಮಳೆಯ ಕಾಲ ಅಂತ. ಇದು ಸಮಾಸ. ಇದು ನಿಮ್ಮ ಗಮನದಲ್ಲಿರ್ಬೇಕು. ಇನ್ ಮುಂದೆ ನೀವು ಸಂಧಿ ಮತ್ತೆ ಸಮಾಸಗಳನ್ನ ಓದ್ಬೇಕಾದ್ರೆ ಇದು ಗಮನದಲ್ಲಿ ಇಟ್ಕೊಳ್ಳಿ. ನಾನು ಇದನ್ನ ಯಾಕೆ ಹೇಳಿದೆ ಅಂದ್ರೆ, ಅಲ್ಲಿ ಕಂಗೆಟ್ಟು ಅನ್ನೋದನ್ನ ಬಿಡಿಸಿ ಬರೆಯಿರಿ ಅಂತ ಕೇಳಿದ್ದಾರೆ, ಅದೇ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ.
ನಿಮಗೆ ಇದು ಬಿಡಿಸೋದು, ಬಿಡಿಸಿ, ಇದು ವಿಗ್ರಹ ವಾಕ್ಯ. ಆದರೆ ಕೆಲವೊಂದು ಎಕ್ಸಾಮ್ಗಳಲ್ಲಿ ಏನಾಗಿದೆ, ಬಿಡಿಸಿ ಬರೆಯಿರಿ ಅಂತ ಕೊಟ್ಟು ಮಳೆ ಪ್ಲಸ್ ಕಾಲ ಅಂತ ಕೊಟ್ಟೇ ಇಲ್ಲ. ಅವರು ಮಳೆಯ ಗಾಲ, ಮಳೆಯ ಕಾಲ ಈ ತರ ಕೊಟ್ಟಿರ್ತಾರೆ ಸಮಾಸದ ರೀತಿ. ಹಾಗಾಗಿ ನಿಮ್ ಗಮನದಲ್ಲಿ ಇರ್ಬೇಕಾಗಿದ್ದು ಬಿಡಿಸಿ ಬರೆಯೋದಕ್ಕೆ ಸಂಬಂಧಪಟ್ಟಂತೆ ಇದು ಗೊತ್ತಿರಲಿ. ನಿಮಗೇನಾದ್ರು ಡೌಟ್ ಇದ್ರೆ ನೀವು ಬೇಕಾದ್ರೆ ಕೇಳಬಹುದು. ಈಗ ಇಲ್ಲಿ ಅವರು ಕಂಗೆಟ್ಟು ಅಂತ ಕೊಟ್ಟಿದ್ದಾರೆ. ಕಣ್ಣ ಪ್ಲಸ್ ಕೆಟ್ಟು, ಕಣ್ಣು ಪ್ಲಸ್ ಕಟ್ಟು, ಕಣ್ ಪ್ಲಸ್ ಕಟ್ಟು, ಕಣ್ ಪ್ಲಸ್ ಕೆಟ್ಟು ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಮಾಡಿ ಎಲ್ಲರೂ. ಮತ್ತೆ ನಮಗೆ ಅಫಿಷಿಯಲ್ ಕೀ ಆನ್ಸರು ಸಿಕ್ಕಿರೋದ್ರಿಂದ, ನಮಗೆ ರಿವೈಸ್ಡ್ ಕೀ ಆನ್ಸರು ಬಿಟ್ಟಿರೋದ್ರಿಂದ ನಮಗೆ ಚರ್ಚೆ ಮಾಡಲಿಕ್ಕೆ ಸಾಕಷ್ಟು ಈಸಿ ಆಗುತ್ತೆ. ನೋಡಿ, ಆಪ್ಷನ್ 4 ಕಣ್ ಪ್ಲಸ್ ಕೆಟ್ಟು. ನೀವು ಬೇಕಾದರೆ ಬಿಡಿಸಿ ಬರಿಬೇಕಾದ್ರೆ ಗೊಂದಲ ಆದರೆ ನೀವೇನ್ ಮಾಡ್ಬೋದು, ಇದರ ಅರ್ಥ ಏನು ಅಂತ ನೋಡ್ಕೋಬಹುದು. ಅರ್ಥ ಒಂದು. ಆಮೇಲೆ ಇಲ್ಲಿ ಉಚ್ಚಾರಣೆ ಮಾಡಬೇಕಾದ್ರೆ ನಕಾರ ನಾ ಬರ್ತಾ ಇದೆ ಅಂದ್ರೆ ಆಪ್ಷನ್ 3 ನಕಾರ ಆಗಲ್ಲ, ಇದೊಂದು. ಇದು ಸಂಧಿ ಆಗ್ತಾ ಇದೆಯಾ? ಎಲ್ಲರೂ ರಿಪ್ಲೈ ಮಾಡಿ. ಮತ್ತೆ ನಿಮ್ಮ ಕ್ವಶನ್ಗಳನ್ನ ನಾನು ಕೊನೆಗೆ ತಗೊಳ್ತೀನಿ, ಯಾಕಂದ್ರೆ ಕೆಲವೊಂದ್ಸಾರಿ ಲ್ಯಾಪ್ಟಾಪ್ನ ನೋಡ್ಬೇಕಾದ್ರೆ ಮೊಬೈಲ್ನ ಕಮೆಂಟ್ ಸೆಕ್ಷನ್ನ ಅಬ್ಸರ್ವ್ ಮಾಡೋಕ್ಕಾಗಲ್ಲ, ಕೊನೆಗೆ ಖಂಡಿತ ತಗೊಳ್ತೀನಿ. ಸಂಧಿ ಆಗ್ತಾ ಇದೆಯಾ? ಸಂಧಿ ಆಗ್ತಾ ಇದೆಯಾ? ಸಂಧಿ ಆಗ್ತಾ ಇದೆ ಅಲ್ವಾ? ಪೂರ್ವ ಪದದ ಕೊನೆಯಲ್ಲಿ ವ್ಯಂಜನದಿಂದ ಅಂತ್ಯ ಆಗ್ತಾ ಇದೆ, ಉತ್ತರ ಪದದ ಆದಿಯಲ್ಲಿ ವ್ಯಂಜನ ಇದೆ. ಆದೇಶ ಸಂಧಿ ಆಗ್ತಾ ಇದೆ ನೋಡಿ, ಆದೇಶ ಸಂಧಿ ಆಗ್ತಾ ಇದೆ. ಓಕೆ, ಓದ್ಬೇಕಾರೆ ಈ ರೀತಿ. ಅಂದ್ರೆ ನಿಮಗೆ ಇದಕ್ಕೆ ಯಾವ ಪುಸ್ತಕ ಓದೋದು ಅಂದ್ರೆ ಕನ್ನಡ ವ್ಯಾಕರಣ ದರ್ಪಣ, ಅದರಲ್ಲೇ ಇದೆ ಇವೆಲ್ಲ. ನೆಕ್ಸ್ಟ್ 7ನೇ ಪ್ರಶ್ನೆ, ಇಲ್ಲಿ ನೀಡಿರುವ ಪದಗಳಲ್ಲಿ ಸರಿಯಾದ ಹೊಂದಾಣಿಕೆಯಾಗಿರುವುದನ್ನು ಆಯ್ಕೆ ಮಾಡಿ. ಪ್ರಶ್ನೆಗಳನ್ನ ಕರೆಕ್ಟಾಗಿ ಓದ್ಕೋಬೇಕು. ಸರಿಯಾಗಿ ಹೊಂದಾಣಿಕೆ ಆಗಿರುವುದು ಅಂದ್ರೆ ನೀವು ಈ ತರ ಮಾರ್ಕ್ ಮಾಡ್ಕೊಳ್ಳಿ. ಸರಿಯಾಗಿ ಹೊಂದಾಣಿಕೆ ಆಗದಿರುವುದು ಅಂದ್ರೆ ಈ ತರ ಮಾರ್ಕ್ ಮಾಡ್ಕೊಳ್ಳಿ, ಯಾಕಂದ್ರೆ ಎಕ್ಸಾಮ್ ಅಲ್ಲಿ ತಪ್ಪಾಗ್ಬಿಡ್ತವೆ. ಸಂಖ್ಯಾವಾಚಕ ರಾಮ ಸೀತೆ. ರಾಮ ಸೀತೆ ಅನ್ನೋದು ನಾಮ ಪ್ರಕೃತಿ. ನಾಮಪದನ ಮತ್ತೆ ನಾಮ ಪ್ರಕೃತಿನ ಅಂದ್ರೆ ಲಾಸ್ಟ್ ಕ್ಲಾಸಲ್ಲಿ ಅದ್ರ ಬಗ್ಗೆ ನಾನು ಸಂಪೂರ್ಣವಾದಂತ ವಿವರಣೆ ಕೊಟ್ಟಿದ್ದೀನಿ ನೋಡಿ. ಹೊಸದು ಚಿಕ್ಕದು ನಾಮವಾಚಕ ಅಂತ ಇದೆ, ಇದು ಗುಣವಾಚಕ.
ಹೆಸರಿನ ತಿಳಿಸುವಂಥ ಪದಗಳೆಲ್ಲ ನಾಮಪ್ರಕೃತಿ. ನಾಮಪದದ ವಿಶೇಷತೆಯನ್ನು ತಿಳಿಸ್ತಕ್ಕಂಥವೆಲ್ಲ ಗುಣವಾಚಕಗಳು. ಅನುಕರಣ ಅವ್ಯಯ ಅಥವಾ ಅನುಕರಣ ವಾಚಕ. ನಾನು ನಿಮಗೆ ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೀನಿ, ಅನುಕರಣ ವಾಚಕ ಮತ್ತು ಅನುಕರಣ ಅವ್ಯಯಗಳಿಗೆ ಸ್ವಲ್ಪ ವ್ಯತ್ಯಾಸ ಇದೆ. ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅವೆರಡರ ನಡುವೆ ವ್ಯತ್ಯಾಸವನ್ನು ಇಟ್ಟು ಇದುವರೆಗೇನು ಪ್ರಶ್ನೆಗಳನ್ನ ಕೇಳಿಲ್ಲ. ಪಳಪಳ ಅನುಕರಣ ವಾಚಕ. ಇಮ್ಮಡಿ, ನೂರ್ಮಡಿ, ಇವು ಇಮ್ಮಡಿ ಎರಡನೆಯ, ನೂರ್ಮಡಿ ನೂರನೆಯ, ಇವು ಸಂಖ್ಯಾವಾಚಕನ. ನನಗೆ ಸಾಕಷ್ಟು ಜನ ಇದನ್ನ ಪ್ರಶ್ನೆಗಳನ್ನು ಕೇಳಿದ್ರು, ಸಂಖ್ಯಾವಾಚಕನ. ಓಕೆ, ಕೆಲವೊಂದು ಬುಕ್ಸಲ್ಲಿ ಇವು ಸಂಖ್ಯಾವಾಚಕ ಅಂತ ಇದೆ, ಸಂಖ್ಯಾವಾಚಕನ ಸಂಖ್ಯೇಯ ವಾಚಕನ ಅಂತ. ದಯಮಾಡಿ ರಿಪ್ಲೈ ಮಾಡಿ. ಈಗ ನೀವು ಬರ್ಕೊಂಡಾಗ ಅದ್ರ ರೂಪ ಯಾವುದು? ಇಮ್ಮಡಿ ಅಥವಾ ಇಮ್ಮಡಿ ಪುಲಿಕೇಶಿ ಅಂತ ಹೇಳ್ತೀವಿ. ಇದರ ಅರ್ಥ ಎರಡನೆಯ, ಎರಡನೆಯ. ನೋಡಿ, ಇದು ಸಂಖ್ಯಾವಾಚಕ ಆಗುತ್ತಾ ಸಂಖ್ಯೆಯ ವಾಚಕ ಆಗುತ್ತಾ? ನೂರ್ಮಡಿ ಅಂದ್ರೆ 100 ಪಟ್ಟು ಅಂತ. ನೂರ್ಮಡಿ ಅಂದ್ರೆ 100 ಪಟ್ಟು. ನೂರನೆಯ ಅನ್ನೋದಕ್ಕಿಂತ ನೋಡಿ ಇಲ್ಲಿ ಇಮ್ಮಡಿ ಎರಡನೆಯ ಸಂಖ್ಯೆಯ ವಾಚಕ ಆಗುತ್ತೆ. ಆಮೇಲೆ ನಿಮಗೆ ಪದಗಳ ಸರಿರೂಪ ಗೊತ್ತಿರಲಿ. ಇನ್ನೊಂದು, ನೀವು ಎಲ್ಲಾದರೂ ಬರಿಬೇಕಾದ್ರೆ ನಿಮಗೆ ಪದಗಳ ಸರಿರೂಪವನ್ನ ಕೇಳ್ಬೋದು. ನೀವು ಬರಿಬೇಕಾದ್ರೆ ಸರಿರೂಪ ಕೇಳಿದ್ರೆ ಎಲ್ಲ ಸಂಖ್ಯಾವಾಚಕಗಳ ಬಗ್ಗೆ ಗೊತ್ತಿರಲಿ. ಎರಡನೆಯ ಈ ತರ ಬರಿಬೇಕು, ಇದು ಸರಿ. ಇಲ್ಲ ಅಂದ್ರೆ ಎರಡನೇ ದೀರ್ಘ ಈ ರೀತಿ ಬರಿಬೇಕು, ಇದು ಸರಿ. ಇವನ್ನ ಎಲ್ಲವಕ್ಕೂ ಅಪ್ಲೈ ಮಾಡ್ಕೊಳ್ಳಿ. ಎರಡನೆಯ ಈ ರೀತಿ ಬರೆದ್ರೆ ಇದು ತಪ್ಪು, ತಪ್ಪಿದು. ಮೊದಲನೇ ಸರಿ ಮತ್ತೆ ಎರಡನೇ ಸರಿ ಇದೆ. ಓಕೆ, ಸಮಾಸಗಳ ಬಗ್ಗೆ ಒಂದು ಕ್ವಶನ್ ಕೊಟ್ಟಿದ್ದಾರೆ ನೋಡಿ. ಏಳನೇ ಪ್ರಶ್ನೆಗೂ ಅಷ್ಟೇ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕ ಮತ್ತೆ ಟೆಕ್ಸ್ಟ್ ಬುಕ್ ಸಾಕು. ಇದು ಅಷ್ಟೇ, ಟೆಕ್ಸ್ಟ್ ಬುಕ್ ಮತ್ತೆ ಕನ್ನಡ ವ್ಯಾಕರಣ ದರ್ಪಣ ಓದ್ಕೊಂಡ್ರೆ ಸಾಕು. ನಾನು ಅಲ್ಲಲ್ಲೇ ಪುಸ್ತಕಗಳ ಹೆಸರು ಹೇಳ್ತಾ ಇದ್ದೀನಿ ಎಲ್ಲಿ ಓದ್ಕೋಬೇಕು ಅಂತ. ಸಮಾಸ ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರ್ಕೊಂಡು ಮತ್ತೊಂದು ಪದವಾಗುವಂಥದ್ದು. ಸಮಾಸ ಸಾಧಿತ ನಾಮ ಪ್ರಕೃತಿ.
ಸಾಧಿತ ನಾಮ ಪ್ರಕೃತಿ ಕೇಳ್ತಾರೆ ನಿಮಗೆ, ಒಂದು ಎಕ್ಸಾಮಲ್ಲಿ ಕೇಳಿದ್ದಾರೆ. KPSC 291 question paper ಕೊಡು. ಅಂದರೆ ನಾಮ ಪ್ರಕೃತಿ ಈಗ ರಾಮ ಸೀತೆ ಅಂತ ಹೇಳಿದೆ, ಅವು ಸಾಧಿಸ್ಕೊಂಡಿರೋದಲ್ಲ, ಮಾಡ್ಕೊಂಡಿರೋದಲ್ಲ, ಸಹಜವಾಗಿ ಇರ್ತಕ್ಕಂಥವು. ಈಗ ಅರಸನ ಮನೆ ಅರಮನೆ, ಅರಮನೆ ಅನ್ನೋದು ಸಾಧಿತ ನಾಮ ಪ್ರಕೃತಿ, ಅದು ಸಮಾಸ. ಸಮಾಸಗಳೆಲ್ಲವೂ ಸಾಧಿತ ನಾಮ ಪ್ರಕೃತಿ. ತದಿತಾಂತ ಕೃದಾಂತ ಇವೆಲ್ಲ ಸಾಧಿತ ನಾಮ ಪ್ರಕೃತಿ. ಅದಕ್ಕೆ ನೋಡಿ ಬೇಕಾದ್ರೆ ಅರಮನೆ ಅನ್ನೋದಕ್ಕೆ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸ್ಬೋದಾ? ನಾಮ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸ್ಬೋದು. ಒಂದನ್ನ ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನ ನೋಡೋಣ. ಅರಮನೆಯನ್ನು. ಓಕೆ ಓಕೆ ನೋಡೋಣ. ನೋಡಿ, ನೀವು ಓದ್ಬೇಕಾದ್ರೂ ಅರ್ಜೆಂಟ್ ಮಾಡ್ಕೋಬೇಡಿ, ನಾನು ಕ್ಲಾಸ್ ಮಾಡಬೇಕಾದ್ರೂ ತುಂಬ ವೇಗವನ್ನು ಬಯಸಕ್ಕೆ ಹೋಗ್ಬೇಡಿ. ಏಕೆಂದರೆ ತುಂಬ ಜನದ ಮಾರ್ಕ್ಸು 1 ಮಾರ್ಕ್ಸು 2 ಮಾರ್ಕ್ಸು 3 ಮಾರ್ಕ್ಸಲ್ಲಿ ಅಥವಾ 4 ಮಾರ್ಕ್ಸಲ್ಲಿ ಮಿಸ್ ಆಗ್ತವೆ, ಅಥವಾ 1 2 3 4 ಕ್ವಶನಲ್ಲಿ ಮಿಸ್ ಆಗುತ್ತೆ. ಅವರೇನು ಪ್ರಿಪ್ರೇಷನ್ ಮಾಡಿಲ್ಲ ಅಂತಲ್ಲ, ಪ್ರಿಪ್ರೇಷನ್ ಮಾಡಬೇಕಾದ್ರೆ ಕ್ಲಾಸ್ ಕೇಳಬೇಕಾದ್ರೆ ಸ್ವಲ್ಪ ಸ್ಲೋ ಮೆಥಡ್ನ ಅಳವಡಿಸ್ಕೊಂಡಿಲ್ಲ ಅಂತ. ಓಕೆನಾ? ಈಗ ನಮಗೆ ಮೊದಲು ಗೊತ್ತಿರೋ ನೋಡ್ಕೊಳ್ಳೋಣ. ಬೌರ್ವಿ ಸಮಾಸ ಮುಕ್ಕಣ್ಣ. ಬೌರ್ವಿ ಸಮಾಸ ಅಂದರೆ ಡಿಗೆ 1, ಡಿಗೆ 1 ಇರುವಂಥದ್ದು ಎರಡು ಕಡೆ, ಹಾಗಾಗಿ 2 ಮತ್ತು 3 ಆಗಲ್ಲ. ಈ ಥರ ಆಪ್ಷನ್ಗಳನ್ನ ರಿಮೂವ್ ಮಾಡ್ತಾ ಹೋಗಬೇಕು. ನೆಕ್ಸ್ಟು ನಮಗೆ ಈಸಿಯಾಗಿ ಗೊತ್ತಾಗುತ್ತೆ ಸಿ ಮುಂಗೈ. ಮುಂಗೈ ಅನ್ನೋದು ಅಂಶಿ ಸಮಾಸ ಅಂತ. ಸಿಗೆ 4, ಸಿಗೆ 4 ಇರುವಂಥದ್ದು ಇಲ್ಲೂ ಇದೆ, ಮತ್ತು ಇಲ್ಲಿಲ್ಲ ನೋಡಿ. ಓಕೆನಾ? ಗಮನಿಸ್ತಾ ಇದ್ದೀರಾ? ಓಕೆ, ಉತ್ತರ ಯಾವುದಾಗುತ್ತೆ ಹಾಗಾದರೆ? ಉತ್ತರ ಎಗೆ 2, ಎಗೆ 2, ಬಿಗೆ 4, ಒರ್ಪಿಡಿ ದ್ವಿಗು ಸಮಾಸ. ಓಕೆ ಓಕೆ, ಒಂದು ಆಪ್ಷನ್ 1 ಸರಿ ಇದೆ. 8ನೇ ಕ್ವಶನ್ನು. ನಿಮ್ಮ ಕ್ವಶನ್ಗೆ ನಾನು ಬರ್ತೀನಿ ಈಗ. ಕ್ವಶನ್ ನಂಬರ್ 8 ಒಂದ್ಸರಿ ಕೀ ಆನ್ಸರ್ ನೋಡೋಣ. ಆಪ್ಷನ್ 1 ಬಿಟ್ಟಿದ್ದಾರೆ. ಬೆಳ್ಗೊಡೆ ಅನ್ನೋದು ಕರ್ಮಧಾರೆಯ ಸಮಾಸ ಆಗಲ್ಲ ಅಂತನಾ? ಓಕೆ, ಬೆಳ್ಗೊಡೆ ಅಂದರೆ ಬಿಳಿದು ಪ್ಲಸ್ ಕೊಡೆ ಬಿಡಿಸ್ಕೊಂಡ್ರೆ ಕರ್ಮಧಾರೆಯ ಸಮಾಸ ಆಗಲ್ವಾ ಅಂತ. ಓಕೆ, ಈಗ ಒಂದು ಸೌಂಡ್ ಕಡಿಮೆ ಆಗಿದೆಯಾ? ಓಕೆ, ಈಗ ಸ್ವಲ್ಪ ನಾನು ಅದನ್ನು ಸರಿ ಮಾಡ್ಕೊಳ್ತೀನಿ. ಈಗ ಕೇಳಿಸ್ತಾ ಇದೆ ಅನ್ಸುತ್ತೆ. ಮೊದಲನೇದು ನಿಮಗೆಲ್ಲ ಗೊತ್ತಿರಬೇಕು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕಲಿಸ್ಬೇಕಾದ್ರೆ ಅಥವಾ ಪ್ರಾಥಮಿಕ ಹಂತ ಅಥವಾ ಪ್ರೌಢಶಾಲೆ ಅಥವಾ ಕಾಲೇಜುಗಳಲ್ಲಿ ಕಲಿಸ್ಬೇಕಾದ್ರೆ ನಾವು ತತ್ಪುರುಷ ಸಮಾಸವನ್ನೇ ಪ್ರತ್ಯೇಕವಾಗಿ, ಕರ್ಮಧಾರೆಯ ಸಮಾಸವನ್ನೇ ಪ್ರತ್ಯೇಕವಾಗಿ ಕಲಿಸ್ತೀವಿ. ಆದರೆ ಕೇಶಿರಾಜನ ಶಬ್ದಮಣಿ ದರ್ಪಣ ಅಥವಾ ಎರಡನೇ ನಾಗವರ್ಮನ ಕಾವ್ಯಾವಲೋಕನದ ಮೊದಲನೇ ಭಾಗ ಶಬ್ದಸ್ಮೃತಿ ಅಥವಾ ಹಳಗನ್ನಡ ವ್ಯಾಕರಣ ಕೃತಿಗಳು, ಎರಡನೇ ನಾಗವರ್ಮನ್ ಕರ್ನಾಟಕ ಭಾಷಾಭೂಷಣ, ಹಾಗೆ ಶಬ್ದಾನುಶಾಸನ, ಭಟ್ಟಾಕಳಂಕ, ಇಲ್ಲೆಲ್ಲ ನೋಡ್ತಾ ಬಂದರೆ ಮುಖ್ಯವಾಗಿ ನಾವು ಕೇಶಿರಾಜನ ಶಬ್ದಮಣಿ ದರ್ಪಣ, ಅಲ್ಲಿ ತತ್ಪುರುಷ ಸಮಾಸದ ಒಂದು ಬಗೆ ಕರ್ಮಧಾರಯ ಸಮಾಸ ಅಂತ ಬರುತ್ತೆ. ತತ್ಪುರುಷ ಸಮಾಸಕ್ಕೂ ಕರ್ಮಧಾರಯ ಸಮಾಸಕ್ಕೂ ಏನು ವ್ಯತ್ಯಾಸ ಇಲ್ಲ. ಕರ್ಮಧಾರಯ ಸಮಾಸ ಏಕಾಶ್ರಯ ಆಗಿರ್ತವೆ ಅಂತ ಒಂದು ಲೈನ್ ಬರುತ್ತೆ. ಏಕಾಶ್ರಯಂ ಆಗಿರೆ ಕರ್ಮಧಾರಯಂ ಅಕ್ಕುಂ ಅಂತ ಒಂದು ಸಾಲು ಬರುತ್ತೆ. ಅಂದ್ರೆ ಒಂದನ್ನ ಒಂದು ಬಿಟ್ಟಿರ್ಲಿಕ್ಕೆ ಆಗಲ್ಲ ಅಂತ. ಈಗ ಉದಾಹರಣೆಗೆ ಬಿಳಿಯ ಅಂಗಿ, ಬಿಳಿ ಅಂಗಿ ಅಂತ ಹೇಳ್ತೀವಿ ಕರ್ಮಧಾರಯ ಸಮಾಸ. ಅಂದ್ರೆ ಅಲ್ಲಿ ಬಿಳಿ ಮತ್ತೆ ಅಂಗಿ ಅವೆರಡು ಒಂದಕ್ಕೊಂದು ಬಿಟ್ಟಿರಕ್ ಆಗ್ತಾ ಇಲ್ಲ, ಅಂದ್ರೆ ಏಕಾಶ್ರಯ ಆಗಿರ್ತವೆ. ಮತ್ತೆ ಉತ್ತರ ಪದದ ಅರ್ಥ ಪ್ರಧಾನ, ತತ್ಪುರುಷನೂ ಅಷ್ಟೇ ಅಲ್ಲ, ತತ್ಪುರುಷ ಸಮಾಸದ ಒಂದು ಬಗೆ ಕರ್ಮಧಾರಯ ಸಮಾಸ ಆದ್ಮೇಲೆ ಅದು ಉತ್ತರ ಪದದ ಅರ್ಥ ಪ್ರಧಾನ ಆಗಿರ್ಲೇಬೇಕು, ಅದ್ರಲ್ಲೇನು ಡೌಟ್ ಇಲ್ಲ. ಇದು ಒಂದು ನಿಮಗೆ ಗೊತ್ತಿರಲಿ. ಒಂದು ಇಲ್ಲಿ ಬೆಳ್ಗೊಡೆ, ಬಿಳಿದು ಪ್ಲಸ್ ಕೊಡೆ, ಬೆಳ್ಗೊಡೆ. ಈಗ ಬಿಳಿಯ ಅಂಗಿ ಅಂದಾಗ ಅದು ಕರ್ಮಧಾರಯ ಸಮಾಸ ಆದ್ಮೇಲೆ ಇಲ್ಲಿ ಬಿಳಿಯ ಕೊಡೆ, ಬೆಳ್ಗೊಡೆ ಅನ್ನೋದು ಕರ್ಮಧಾರಯ ಸಮಾಸ ಆಗ್ಬೇಕಲ್ಲ ಅಂತ ನನಗನ್ಸೋದು. ಈ ಪ್ರಶ್ನೆನ ಮೋಸ್ಟ್ಲಿ ಹಳಗನ್ನಡ ವ್ಯಾಕರಣ ಕೃತಿಗಳಲ್ಲಿ ಉದಾಹರಣೆಗಳನ್ನ ಕೊಟ್ಟಿದಾರಲ್ಲ, ಅಲ್ಲಿಂದ ತಗೊಂಡಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ನಿಮಗೆ ಒಂದು ವೇಳೆ ನೀವೇನಾದ್ರೂ ನಿಮಗೆ ಯಾವ ಕರ್ಮಧಾರಯ ಸಮಾಸ ಅಂತ ಅನ್ನಿಸ್ತವೆ ಅವುಗಳು ಆಪ್ಷನ್ ಇರ್ಲಿಲ್ಲ ಕರ್ಮಧಾರಯ ಸಮಾಸ ಅಂದ್ರೆ ಅಲ್ಲಿ ನೀವು ತತ್ಪುರುಷ ಸಮಾಸಕ್ಕೆ ಶಿಫ್ಟ್ ಮಾಡ್ಕೋಬೇಕು. ಅದು ಒಂದ್ ವೇಳೆ ಯಾವ ತತ್ಪುರುಷ ಸಮಾಸ ಅಂತ ಅನ್ನಿಸ್ತವೆ ಅದು ಆಪ್ಷನ್ ಇರ್ಲಿಲ್ಲ ಅಂದ್ರೆ ಆಗ ನೀವು ಅದನ್ನ ಕರ್ಮಧಾರಯ ಸಮಾಸಕ್ಕೆ ಮಾಡ್ಕೋಬೇಕಾಗುತ್ತೆ. ಕೆಲವೊಂದು ಆಪ್ಷನ್ಸ್ ಮೇಲೆ ಡಿಪೆಂಡ್ ಇರುತ್ತೆ. ನನಗನ್ನಿಸ್ತಂಗೆ ಇದು ಮೋಸ್ಟ್ಲಿ ಅಲ್ಲಿ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿದೆ ಅಂತ ಅನ್ಕೊಂಡಿದ್ದೀನಿ. ಒಂದ್ಸರಿ ನಾನು ನೋಡಿ ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಇದನ್ನು ನಾನು ಫೋಟೋ ತಕ್ಕೊಂಡು ನಾನು ನಿಮಗೆ ಡೌಟ್ ಕ್ಲಿಯರ್ ಮಾಡಿಕೊಡ್ತೀನಿ ಈ ಕ್ವಶನ್ ಕೇಳಿದವರು. ಓಕೆ, ನೆಕ್ಸ್ಟ್ 9ನೇ ಪ್ರಶ್ನೆ ನೋಡಿ, ಆರಾಮ ಪದದ ಅರ್ಥವೇನು ಅಂತ ಬರ್ಕೊಳ್ಳಿ. ತುಂಬಾ ಜನ ಕೇಳ್ತಾರೆ ಪದಗಳ ಅರ್ಥವನ್ನ ಎಲ್ಲಿ ಓದ್ಕೋಬೇಕು, ಹೇಗೆ ಓದ್ಕೋಬೇಕು, ಗೊಂದಲ ಆಗುತ್ತೆ ಅಂತ. ಬರ್ಕೊಳ್ಳಿ, ಎಲ್ಲಿ ಓದ್ಕೋಬೇಕು ಅಂತ ಹೇಳ್ತೀನಿ. ಪ್ಲೀಸ್ ನೋಟ್, ಪದಗಳ ಅರ್ಥ ಮತ್ತೆ ಹೇಗೆ ಓದ್ಕೋಬೇಕು ಅಂತ. ಪದಗಳ ಅರ್ಥಕ್ಕೆ ಮೊದಲನೇದು ಪಠ್ಯಪುಸ್ತಕಗಳಲ್ಲಿ ಇರುವಂಥ ಪದಗಳ ಅರ್ಥ. ಪಠ್ಯಪುಸ್ತಕ ನನಗನ್ನಿಸ್ದಾಗೆ ನೀವು 5ನೇ ಕ್ಲಾಸಿಂದ 12ನೇ ಕ್ಲಾಸ್ವರೆಗೆ ಪಠ್ಯಪುಸ್ತಕ ತಗೊಳ್ಳಿ ಒಂದು. ಎರಡನೇದು, ಇದರಲ್ಲಿ ಸಾಮಾನ್ಯವಾಗಿ ಏನು ಮಾಡ್ತೀರಾ ಅಂದರೆ 5ರಿಂದ 10 ಫಸ್ಟ್ ಲ್ಯಾಂಗ್ವೇಜ್ ಮಾತ್ರ ತಗೊಳ್ತೀರಾ. ನೀವು ಫಸ್ಟ್ ಲ್ಯಾಂಗ್ವೇಜು, ಸೆಕೆಂಡ್ ಲ್ಯಾಂಗ್ವೇಜು ಮತ್ತು ಥರ್ಡ್ ಲ್ಯಾಂಗ್ವೇಜ್ ಇರ್ತವೆ, ಇವು ಮೂರು ತಗೊಳ್ಳಿ. ಇನ್ನು ಮೂರನೇ ವಿಚಾರ ಇದರಲ್ಲಿ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ 11 ಮತ್ತು 12ನೇ ತರಗತಿ ಇದಾವಲ್ಲ, ಇದರಲ್ಲಿ ಲ್ಯಾಂಗ್ವೇಜ್ ಬುಕ್ ಇದಾವೆ ಮತ್ತು ಆಪ್ಷನಲ್ ಕನ್ನಡ ಬುಕ್ ಇದಾವೆ. ಇವೆಲ್ಲ ವೆಬ್ಸೈಟಲ್ಲಿ ಸಿಗ್ತವೆ, ಇದನ್ನು ತಗೊಳ್ಳಿ ಒಂದು. ಇನ್ನು ಇದು ಒಂದು ಪಠ್ಯಪುಸ್ತಕ. ಎರಡನೇದು ಕನ್ನಡ ರತ್ನಕೋಶ. ರತ್ನಕೋಶ ಇಷ್ಟು ಸಾಕು ಅಂತ ಅನ್ಕೊಳ್ತೀನಿ ಈಗಿರೋ ಸಮಯಕ್ಕೆ. ಅಂದರೆ ನನಗೆ ತಿಳಿದಾಗೆ KEA ಅವರು ನಿಮಗೆ ಲೈವ್ ಬಂದು ತಿಳಿಸ್ಕೊಟ್ಟಿದ್ದಾರೆ ಎಕ್ಸಾಮ್ ಡೇಟ್ ಯಾವಾಗ ಅಂತ. ಎಸ್, ಯಾವಾಗ? ಇವಾಗ ಅಕ್ಟೋಬರ್ ಅಂದರೆ ನವೆಂಬರ್ ಮತ್ತು ಡಿಸೆಂಬರ್ ಅಥವಾ ಜನವರಿ ಮೊದಲನೇ ವಾರ ಅಂತ ಹೇಳಿದಾರಲ್ವಾ. ಅಷ್ಟರಲ್ಲಿ ನನಗನ್ನಿಸ್ತಂಗೆ ಪದಗಳ ಅರ್ಥ December last week. Yes, December last week ಅಂದರೆ ನನಗೆ ತಿಳಿದಾಗೆ ಪದಗಳ ಅರ್ಥ ಒಂದು 3ರಿಂದ 4 ಕೊಡ್ಬೋದೇನೋ ಸರಾಸರಿ. ಅಷ್ಟಕ್ಕೆ ಇಷ್ಟು ಸಾಕಾಗತ್ತೆ ಒಂದು. ಮತ್ತೆ ನೀವು ಇದು ಪದಗಳ ಅರ್ಥ ಓದ್ಕೋಬೇಕಾದ್ರೆ ಇದನ್ನ ಒಂದೇ ಕಡೆ ಯಾವತ್ತೋ ಒಂದ್ ದಿವಸ ಟೈಮ್ ಟೇಬಲ್ ಹಾಕೊಂಡು ಓದ್ತಿರಲ್ಲ, ಒಂದ್ ದಿವಸ 3 ದಿವಸ ಈ ತರ ಮಾಡಬೇಡಿ. ಪ್ರತಿ ದಿವಸ ಪ್ರತಿದಿನ ಪ್ರತಿ ದಿವಸ ಕನಿಷ್ಠ 60ರಿಂದ 70 ಪದಗಳನ್ನ ಕಲ್ತ್ಕೊಳ್ಳಿ. ಅಂದ್ರೆ ಈಗಿನ್ನೂ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ನನಗೆ ತಿಳಿದಾಗೆ 60 ಮತ್ತೆ 75, 80 ದಿವಸ ಅಂತ ಅನ್ಕೊಳ್ಳೋಣ. 80 ದಿವಸ ಇದೆ. ಅಲ್ಲಿಗೆ 80 ದಿವಸಕ್ಕೆ ನೀವು 60 ಪದ ಅಂದ್ರೆ ಇಂಟು ಮಾಡ್ಕೊಂಡ್ರೆ ಎಷ್ಟು ಬರುತ್ತೆ ಲೆಕ್ಕ ಕೇಳಿ, ಅಷ್ಟು ಪದಗಳು ನಿಮಗೆ ಗೊತ್ತಾಗ್ತವೆ. ಓದ್ಬೇಕಾದ್ರೆ ಈಗ ಯಾವ ಥರ ಓದಬೇಕು? ಈಗ 60 ಪದ ಬರ್ಕೊಂಡು ಕಂಠಪಾಠ ಮಾಡೋದಲ್ಲ. ಈಗ ಬೆಳಗ್ಗೆ ಹೇಳ್ತೀರಾ, ಒಂದು 5 ಪದ ನೋಡ್ಕೊಳೋದು, ಮತ್ತೆ ತಿಂಡಿ ತಿನ್ನಕ್ಕೆ ಹೋಗ್ತೀರಾ, ಆಗೊಂದು 5 ಪದ ಓದ್ ಮುಗಿಸಿ, ಅಥವಾ ಎಲ್ಲರೂ ಕರ್ತವ್ಯ ಕೊಡ್ತೀರಾ, ಆಗೊಂದು 5 ಪದ, ಅಥವಾ ಓದನ್ನ ಸ್ಟಾರ್ಟ್ ಮಾಡ್ತಾ ಇರ್ತೀರಾ, ಆಗೊಂದು 2 ಪದ, ಅಥವಾ ಓದ್ ಮುಗಿಸಿ ಬ್ರೇಕ್ ಬೇಕು ಹೊರಗಡೆ ಹೋಗಿ ಬರ್ಬೇಕು ಅಂತೀರಾ, ಆಗೊಂದು 5 ಪದ ನೋಡ್ಕೊಂಡು ಹೋಗೋದು. ಆ ಪದಗಳನ್ನ ನೀವು ರಸ್ತೆಯಲ್ಲಿ ಹೋಗ್ಬೇಕಾರೆ ಅಥವಾ ಬಸ್ಸಲ್ಲಿ ಹೋಗ್ಬೇಕಾರೆ ಒಬ್ಬೊಬ್ರು ಒಂದೊಂದ್ ಥರ ಇರ್ತೀರಾ, ಸುಮ್ಮನೆ ರೀಕಾಲ್ ಮಾಡ್ತಾ ಹೋಗೋದು. ಮತ್ತೆ ರಾತ್ರಿ ಓದೆಲ್ಲ ಮುಗಿಸಿ ಮುಕ್ತಾಯ ಮಾಡ್ತೀರಾ ಮಲಗೋದಕ್ಕಿಂತ ಮುಂಚೆ, ಆಗೊಂದು 5 ಪದ ನೋಡ್ಕೊಳೋದು, ಅಥವಾ ಮಧ್ಯಾಹ್ನ ರೆಸ್ಟ್ ಮಾಡ್ತೀರಾ, ಆಗೊಂದು 5 ಪದ ನೋಡ್ಕೊಳೋದು, ಮಲಗಿದ್ಮೇಲೆ. ಅಂದ್ರೆ ನಾನು ಹೇಳ್ತಾ ಇರೋದು ಪದಗಳ ಅರ್ಥವನ್ನ ನೀವು ಈಗ ಉದಾಹರಣೆಗೆ ದಿವ್ಸಕ್ಕೆ 60ರಿಂದ 70 ಪದ ಅಂದ್ರೆ ನೀವು ಹೇಳ್ತಾ ಇದ್ದೀರಾ ಸುಮಾರು 4,500ರಿಂದ 5,000 ಪದ ಆಗ್ತದೆ. ನೀವು 4,500 5,000 ಪದಗಳನ್ನ ಒಂದೇ ಸರಿ ಬರ್ಕೊಂಡು ಕೂತ್ಕೊಂಡು ಕಂಠಪಾಠ ಮಾಡೋಕ್ಕಾಗಲ್ಲ. ಈ ಮೆಥಡ್ ನನಗೆ ಗೊತ್ತಿರೋ ಹಾಗೆ ಬೆಸ್ಟ್ ಮೆಥಡ್. ನಿಮಗೆ ಯಾವ್ದಾರು ಇದ್ರೆ ನೀವು ಅದನ್ನ ಅಳವಡಿಸ್ಕೊಳ್ಳಿ, ಬೇರೆ ಶಿಕ್ಷಕರು ಯಾರು ಹೇಳಿದ್ರೆ ಅದನ್ನ ಅಳವಡಿಸ್ಕೊಳ್ಳಿ. ಆಮೇಲೆ 5,000 ಪದ ಅಂದ್ರೆ ನನ್ನ ಪ್ರಕಾರ ಸಾಕು ಈ ಎಕ್ಸಾಮ್. ಇದು ಬಿಟ್ಟರೆ ಬೇರೆ ಯಾವ್ದಾರು ಇದೆಯಾ ಬೆಸ್ಟ್? ಓಕೆ, 9ನೇ ಪ್ರಶ್ನೆ, ಆರಾಮ ಪದದ ಅರ್ಥವೇನು? ಉದ್ಯಾನವನ, ಕಾಡು, ನದಿ, ರಾಣಿ. ಆನ್ಸರ್ ಮಾಡಿಲ್ಲ. ರಾಣಿ ಅನ್ನೋದು ಸಂಸ್ಕೃತ ಪದ, ನದಿ ಅನ್ನೋದು ಸಂಸ್ಕೃತ ಪದ, ಉದ್ಯಾನವನ ಸಂಸ್ಕೃತ ಪದ, ಮತ್ತೆ ಕಾಡು ಕನ್ನಡ ಪದ. ಕಾಡು ಅನ್ನೋದು ನಾಮ ಪ್ರಕೃತಿನೂ ಆಗುತ್ತೆ ಮತ್ತೆ ಕ್ರಿಯಾ ಪ್ರಕೃತಿನೂ ಆಗುತ್ತೆ. ನಾಮ ಪ್ರಕೃತಿ ಅಂದ್ರೆ ಹೆಸರನ್ನ ಸೂಚಿಸ್ತವೆ, ಕ್ರಿಯಾ ಪ್ರಕೃತಿ ಅಂದ್ರೆ ಕ್ರಿಯೆಯನ್ನ ಸೂಚಿಸ್ತವೆ. ಕ್ರಿಯಾ ಪ್ರಕೃತಿ ಇನ್ನೊಂದು ಹೆಸರೇ ಧಾತು. ಎಸ್, ನಾನಾರ್ಥ. ಹೌದು, ಕಾಡು ಅನ್ನೋದು ನಾನಾರ್ಥನೂ ಆಗುತ್ತೆ. ಒಂದು ಕಾಡಿದನು ತೊಂದರೆ ಕೊಡೋದು ಅಂತ, ಇನ್ನೊಂದರ್ಥ ಕಾಡು ಅಂದ್ರೆ ಅರಣ್ಯ, ಅದು ಒಂದು ನಾನಾರ್ಥನೂ ಆಗುತ್ತೆ. ಮತ್ತೆ ಕಾಡು ಅನ್ನೋದಕ್ಕೆ ವನ, ಅರಣ್ಯ, ವನ, ಬನ ಈ ತರ ಹೇಳಿದ್ರೆ ಸಮಾನಾರ್ಥ ಆಗುತ್ತೆ. ಎಸ್, ಉತ್ತರ ಉದ್ಯಾನವನನ? ಓಕೆ, 9 1. ಓಕೆ, 10ನೇ ಪ್ರಶ್ನೆ, ಉದ್ದವಾಗಿ ಬೆಳೆಯುವ ಒಂದು ಮರದ ಹೆಸರನ್ನ ಹೇಳು. ಈ ವಾಕ್ಯದಲ್ಲಿ ಗುಣವಾಚಕ ಪದ ಯಾವುದು ಅಂತ. ಸ್ವಲ್ಪ ಈ ತರ ಪ್ರಶ್ನೆಗಳನ್ನ ಕೊಟ್ಟಾಗ ನಿಮಗೆ ಗೊಂದಲ ಆಗುತ್ತೆ. ಒಂದು, ಗುಣವಾಚಕ ಅಂದ್ರೆ ಏನು? ಮೊದಲನೇದು ಗುಣವಾಚಕ ಅಂದ್ರೆ ಏನು? ಗುಣವಾಚಕ ಅಥವಾ ವಿಶೇಷಣ ಎರಡು ಒಂದೇ ಅರ್ಥ.
ನಾಮಪದದ ವಿಶೇಷತೆಯನ್ನ ತಿಳಿಸ್ತಕ್ಕಂಥ ಪದಗಳನ್ನ ಗುಣವಾಚಕ ಅಂತ ಕರಿತೀವಿ. ಇದರಲ್ಲಿ ನಾಮಪದ ಯಾವುದು ಅಂತ ನೋಡ್ಕೋಬೇಕು ನೀವೀಗ. ಯಾವುದು ನಾಮಪದ? ನಾಮಪದ ಯಾವುದು? ನಾಮಪದ ಯಾವುದು? ಮರ ಅಲ್ಲ, ಮರದ ನಾಮಪದ. ಮರ ನಾಮ ಪ್ರಕೃತಿ. ನಾನು ನಾಮ ಪ್ರಕೃತಿ ಮತ್ತೆ ನಾಮಪದದ ವ್ಯತ್ಯಾಸ ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೀನಿ. ಯಾರು ನೋಡಿಲ್ಲ ಅವರು ಲಾಸ್ಟ್ ಕ್ಲಾಸಲ್ಲಿ ನೋಡಿ ದಯಮಾಡಿ, ಮತ್ತೆ ಎಲ್ಲ ರಿಪೀಟ್ ಆಗೋದು ಬೇಡ. ನಾಮಪದಕ್ಕೂ ಮತ್ತೆ ನಾಮ ಪ್ರಕೃತಿಗೂ ಇರೋ ವ್ಯತ್ಯಾಸ. ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯ ಸೇರಿದ್ರೆ ನಾಮಪದ ಅಂತ ಕರೀತೀವಿ. ಓಕೆ, ಈಗ ಇಲ್ಲಿರೋ ಆಪ್ಷನ್ನು 1 ಉದ್ದವಾಗಿ ಹೆಸರು, ಇದು ಆಪ್ಷನ್ 2 ಆಗಲ್ಲ, ಆಪ್ಷನ್ 4 ಆಗಲ್ಲ. ಉದ್ದವಾಗಿ ಬೆಳೆಯುವ ಒಂದು ಮರದ ಹೆಸರನ್ನು ಹೇಳಿ. ಇಲ್ಲಿ ಆಪ್ಷನ್ 10 3 ಉದ್ದವಾಗಿ ಅನ್ನೋದು ಗುಣವಾಚಕ ಅಥವಾ ವಿಶೇಷಣ. ಮತ್ತೆ ನಿಮಗೆ ಇನ್ನೊಂದು ವಿಷಯ ಗೊತ್ತಿರಲಿ ಅಡಿಷನಲ್ ಆಗಿ, ಬೆಳೆಯುವ ಅನ್ನೋದು ಕೃದಂತ, ಆ ಥರನೂ ಕ್ವಶನ್ ಕೊಟ್ಟಿದ್ದಾರೆ. ಸ್ವಲ್ಪ ನೋಟ್ ಮಾಡ್ಕೊಳ್ಳಿ. ಸ್ವಲ್ಪ ಒಂದು ವೇಳೆ ಈ ಕ್ವಶನ್ನು ಈ ಥರ ಓದ್ಕೊಳ್ಳಿ. ಅಲ್ಲಿ ಗುಣವಾಚಕ ಅಂದರೆ ನೀವೇನಂತ ಭಾವಿಸ್ತೀರಾ? ನಾಮ ವಿಶೇಷಣ. ಕರೆಕ್ಟಾಗಿದೆ, ವಿಶೇಷಣ, ವಿಶೇಷಣ ಅಥವಾ ನಾಮ ವಿಶೇಷಣ, ನಾಮ ವಿಶೇಷಣ. ಆಯ್ತಾ? ಇದು ಒಂದು. ಎರಡನೇದು ನಿಮಗೆ ಕೃದಂತ ವಿಶೇಷಣ ಅಂತ ಬರುತ್ತೆ. ಕೃದಂತ ವಿಶೇಷ ಕೊಟ್ಟಿದ್ದಾರೆ KPSC ನಲ್ಲಿ. KPSC ಕೊಟ್ಟಿದ್ದಾರೆ ಅಂದ್ರೆ KEA ಕೊಡ್ತಾರೆ. ಬೆಳೆಯುವ ಮರ, ಬೆಳೆಯುವ ಮರ ಎಂಬುದರಲ್ಲಿ ಬೆಳೆಯುವ ಎಂಬುದು ಅಂತ ಕೇಳ್ತಾರೆ. ಉತ್ತರ ಎಲ್ಲರೂ ರಿಪ್ಲೈ ಮಾಡಿ, ಎಲ್ಲರೂ ರಿಪ್ಲೈ ಮಾಡಿ. ಮತ್ತೆ ನನ್ನ ಕ್ಲಾಸ್ ಟೈಮಿಂಗ್ಸು ಸ್ವಲ್ಪ ಪದೇ ಪದೇ ಬದಲಾಗ್ತಿರ್ತವೆ. ನಾನು ಬಿಡುವಿದ್ದಾಗ ಕ್ಲಾಸ್ಗಳನ್ನ ಮಾಡ್ತಾ ಇರ್ತೀನಿ. ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಥವಾ ನನ್ನ ಚಾನಲ್ಗಳಿಗೆ ಆ ಲಿಂಕ್ ಮೂಲಕ ನೀವು ಜಾಯಿನ್ ಆದರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ನನ್ನ ಟೈಮಿಂಗ್ಸ್ ನಾನು ಅದರಲ್ಲಿ ಹಾಕ್ತೀನಿ. ಇದು ಕೃದಂತ ವಿಶೇಷಣ. ಆಯಿತಾ? ಇನ್ನೊಂದು ರೀತಿ ಕ್ವಶನ್ ಕೇಳ್ತಾರೆ. ಚೆನ್ನಾಗಿ ತಿಂದನು, ಚೆನ್ನಾಗಿ ತಿಂದನು.
ಕ್ರಿಯಾಪದದ ವಿಶೇಷತೆಯನ್ನ ತಿಳಿಸ್ತಾ ಇರ್ತಕ್ಕಂಥದ್ದು ಚೆನ್ನಾಗಿ. ಇವುಗಳನ್ನ ಕ್ರಿಯಾವಿಶೇಷಣ ಅಂತ ಕರೀತಾರೆ. ಕ್ರಿಯಾ ವಿಶೇಷಣ, ಕ್ರಿಯಾವಿಶೇಷಣ, ಕ್ರಿಯಾವಿಶೇಷಣವನ್ನ ತಿಳಿಸ್ತಕ್ಕಂಥ ಪದಗಳು ಅವ್ಯಯಗಳಲ್ಲಿ ಸಾಮಾನ್ಯ ಅವ್ಯಯಗಳಾಗಿರ್ತವೆ. ಸಾಮಾನ್ಯ ಅವ್ಯಯಗಳೇ ಕ್ರಿಯೆಯ ವಿಶೇಷತೆಯನ್ನ ತಿಳಿಸ್ತಾ ಇರ್ತವೆ. ಅಲ್ಲೂ ನಿಮಗೆ ಗೊಂದಲ ಆಗುತ್ತೆ. ಕ್ರಿಯೆಯ ವಿಶೇಷತೆಯನ್ನ ತಿಳಿಸ್ತಕ್ಕಂಥ ಅವ್ಯಯಗಳು ಯಾವುದು ಅಂದ್ರೆ ಸಾಮಾನ್ಯವಾಗಿ ಕ್ರಿಯಾ ವಿಶೇಷಣ ಅಂತ ಬರ್ದ್ಬಿಡ್ತಾರೆ. ಅಲ್ಲ, ಸಾಮಾನ್ಯ ಅವ್ಯಯ. ಅದನ್ನ ನೋಟ್ ಮಾಡ್ಕೊಳ್ಳಿ, ಯಾವ್ದಾದ್ರು ಒಂದು ಎಕ್ಸಾಮಲ್ಲಿ ಕೊಟ್ಟಾಗ ಗೊಂದಲ ಆಗುತ್ತೆ. ಕ್ರಿಯೆಯ ವಿಶೇಷತೆಯನ್ನ ತಿಳಿಸ್ತಕ್ಕಂಥವು ಕ್ರಿಯಾವಿಶೇಷಣಗಳು ಅಲ್ಲ, ಸಾಮಾನ್ಯ ಅವ್ಯಯಗಳು ಅಂತ ನೋಟ್ ಮಾಡ್ಕೊಳ್ಳಿ. ಒಂದು, ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ಕ್ರಿಯಾಪದದ ಅರ್ಥವನ್ನು ತಿಳಿಸ್ತಕ್ಕಂಥ ಅವ್ಯಯಗಳು ಕ್ರಿಯಾರ್ಥಕ ಅವ್ಯಯಗಳು. ಅವೆರಡನ್ನೂ ಒಂದೇ ಕಡೆ ಬರ್ಕೋಬೇಕು. ಮತ್ತೆ ಬೆಳೆಯುವ ಮರ ಅಂದಾಗ ನೀವು ಬೆಳೆಯುವ ಅನ್ನೋದು ಕ್ರಿಯಾವಿಶೇಷಣ ಅಂತ ಬರ್ದ್ಬಿಡ್ತಾರೆ. ಅಲ್ಲಿ ಬೆಳೆಯುವ ಅನ್ನೋದು ನೀವು ಕೃದಂತ ವಿಶೇಷಣ ಅಂತ ಮಾಡ್ಕೋಬೇಕು. ಓಕೆನಾ? ಓಕೆ, ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ನಾಳೆ ಕ್ಲಾಸ್ನ ನಾನು ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಓಕೆ, ಎಲ್ರಿಗೂ ಧನ್ಯವಾದಗಳು.